ಈ ಹಳ್ಳಿ ಶೈಲಿ ಕತೆ ನಿಮ್ಮ ಮನಸ್ಸಿಗೆ ಸ್ಫೂರ್ತಿ ನೀಡುವ ಒಂದು ಸಣ್ಣ ಪ್ರಯತ್ನ. ಅಪ್ಪನ ಕನಸು, ತ್ಯಾಗ, ಮಕ್ಕಳಿಗೆ ಶಿಕ್ಷಣದ ಮಹತ್ವವನ್ನು ತೋರಿಸುವ ಈ ಕಥೆಯನ್ನು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಇದರೊಂದಿಗೆ ಮತ್ತಷ್ಟು ಹಳ್ಳಿ ಕಥೆಗಳಿಗಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಒಂದು ಹಳ್ಳಿ, ಹಳ್ಳಿ ಹತ್ತಿರದ ಒಂದು ಮನೆ. ಅಲ್ಲಿ ತಂದೆ ತನ್ನ ಮಗನಿಗಾಗಿ ಕನಸು ಕಾಣುತ್ತಾ ಬದುಕುತ್ತಿದ್ದ. ಅವನು ಒಬ್ಬ ರೈತ. ಬೆಳಗ್ಗೆ 5 ಗಂಟೆಗೆ ಎದ್ದು ಹೊಲಕ್ಕೆ ಹೋಗಿ ಕೆಲಸ ಮಾಡುತ್ತಿದ್ದ. ಆದರೆ ಅವನ ಹೃದಯದಲ್ಲಿ ಒಂದು ಕನಸು ಇತ್ತು, ನನ್ನ ಮಗ ಓದಿ ದೊಡ್ಡವನಾಗಬೇಕು. ಅವನ ಮಗ ರಾಜು ಓದಿನಲ್ಲಿ ಚುರುಕಾಗಿರಲಿಲ್ಲ. ಅವನು ಆಟ, ತಿಂಡಿ, ಗೆಳೆಯರೊಂದಿಗೆ ಆಟ ಆಡುವುದೇ ಹೆಚ್ಚು. ಅಪ್ಪನು ಹೊಲದ ಕೆಲಸ ಮುಗಿಸಿಕೊಂಡು ಮನೆಗೆ ಬಂದು, ರಾಜು ಓದಿಲ್ಲವಾ ಅಂತ ಕೇಳುತ್ತಿದ್ದ. ಆದರೆ ರಾಜು ಆಟ ಅಂತ ಹೋಗಿ ಬರ್ತೀನಪ್ಪ ಅಂತ ಹೇಳಿ ಹೊರಗಡೆ ಹೋಗುತ್ತಿದ್ದ. ಒಂದು ದಿನ ಅಪ್ಪ ಹೊಲದಲ್ಲಿ ಕೆಲಸ ಮಾಡುವಾಗ ಕಾಲು ಜಾರಿ ಬಿದ್ದ. ಗಾಯವಾಗಿ ಹಳ್ಳಿ ಜನರು ಓಡೋಡಿ ಬಂದು ಆತನನ್ನು ನೋಡಿದರು. ಅಪ್ಪನು ಹಾಸಿಗೆ ಹಿಡಿಯಬೇಕಾಯಿತು. ಮನೆಗೆ ಖರ್ಚು, ಮಕ್ಕಳ ಓದು, ಹಣ ಎಲ್ಲವೂ ಕಷ್ಟವಾಗುತ್ತಿತ್ತು. ಆ ಸಮಯದಲ್ಲಿ ರಾಜು ಒಂದು ದಿನ ತಾಯಿಯ ಅಳುವನ್ನು ನೋಡಿ ಮನಸ್ಸು ಬದಲಾಯಿಸಿಕೊಳ್ಳುತ್ತಾನೆ. ಅಪ್ಪ ಹಾಸಿಗೆ ಮೇಲೆ ಇದ್ದಾಗ ರಾಜು ಬಂದು, ಅಪ್ಪ ನಾನು ಓದ್ತೀನಿ, ನಿನ್ನ ಕನಸನ್ನು ನಾನು ನನಸು ಮಾಡ್ತೀನಿ ಅಂತ ಹೇಳ್ತಾನೆ. ಅಂದಿನಿಂದ ರಾಜು ಬೆಳಿಗ್ಗೆ ಬೇಗ ಎದ್ದು ಬೆಳಿಗ್ಗೆ ಶಾಲೆ, ಸಂಜೆ ಹೊಲದಲ್ಲಿ ಕೆಲಸ, ಅಪ್ಪನ ಕೆಲಸದಲ್ಲಿ ಸಹಾಯ ಮಾಡುತ್ತಾ ಓದಲು ಸಮಯವನ್ನು ಮೀಸಲಿಡುತ್ತಿದ್ದ. ರಾತ್ರಿ ತಾಯಿಯ ಹತ್ತಿರ ಕುಳಿತು ಪಾಠ ಓದುತ್ತಿದ್ದ. ಕೆಲವೇ ತಿಂಗಳಲ್ಲಿ ಶಾಲೆಯಲ್ಲೇ ಉತ್ತಮ ವಿದ್ಯಾರ್ಥಿ ಎಂದು ಗುರುತನ್ನು ಪಡೆದ. ಕಾಲ ಕಳೆದಂತೆ ರಾಜು ವಿದ್ಯಾಭ್ಯಾಸ ಮುಗಿಸಿ ಕೆಲಸಕ್ಕೆ ಸೇರಿ ಮನೆಗೆ ಹಣ ಕಳಿಸುತ್ತಿದ್ದ. ಅಪ್ಪನಿಗೆ ಚಿಕಿತ್ಸೆ ಕೂಡ ಕೊಡಿಸಿ ಮಲಗುವ ಹಾಸಿಗೆಯಿಂದ ಎದ್ದು ನಿಲ್ಲುವಷ್ಟು ಚೇತರಿಸುತ್ತಾನೆ. ಒಂದು ದಿನ ಅಪ್ಪ ಹೊಲದಲ್ಲಿ ನಿಲ್ಲಿಸಿ ಅವನನ್ನು ನೋಡುತ್ತಾ ಕಣ್ಣಲ್ಲಿ ನೀರು ತುಂಬಿಕೊಂಡು, ನನ್ನ ಕನಸು ನನಸು ಮಾಡಿದ್ದೀಯ ರಾಜು, ನೀನು ನನ್ನ ಜೀವ ಎಂದು ಹೇಳುವಾಗ ಆ ಕ್ಷಣವು ಅವರಿಬ್ಬರ ಜೀವನದ ಸತ್ಯ ಜಯವಾಗುತ್ತದೆ. ಅಂತೂ ಈ ಕತೆ ಮೂಲಕ ಮಕ್ಕಳಿಗೆ ಏನು ತೋರಿಸಬಹುದು? ಅಪ್ಪನ ತ್ಯಾಗವನ್ನು ಮನಸ್ಸಿನಲ್ಲಿಟ್ಟುಕೊಳ್ಳಬೇಕು. ಶಿಕ್ಷಣವೇ ಬದುಕನ್ನು ಬೆಳಗಿಸುವ ದೀಪ. ಪರಿಶ್ರಮ ಸದಾ ಧೈರ್ಯ ಮತ್ತು ಸಂಕಷ್ಟದಲ್ಲಿ ಸಹನೆ ಎಲ್ಲದಕ್ಕೂ ಮುಖ್ಯ. ಮುಂದುವರಿದ ಭಾಗ ಮುಂದೆ ಕೇಳಿ.